ಕಣ್ಣಿನ ಔಷಧಿ ಕೊಡುತ್ತೆ, ಕಣ್ಣು ನೋವು ಹೋಗ್ತಾ ಇದೆ, ಕಣ್ಣಿನ ಔಷಧಿ ಬೇಕು.
ಕೊಡ್ತೀನಿ ಬಾ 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 ಕೊಡ್ತೀನಿ ಬಾ ಬಾ.
ಹಿಂಗೆ ಬಂದಿದ್ದಲ್ಲ ಬೆಳಿಗ್ಗೆ ನಾನು ಹಿಂಗೆ ನಡ್ಕೊಂಡ್ಬಂದೆ, ಮತ್ತೆ
ತಾತ ಯಾವ ಊರು? ಇಲ್ ಬಾ ಇಲ್ ಬಾ ಇಲ್ ಬಾ ತಾತ, ಇಲ್ ಬನ್ನಿ ಇಲ್ ಬನ್ನಿ. ಏನಿದ್ ಲಗೇಜ್ ಸಮೇತ ಬಂದ್ಬಿಟ್ಟಿದ್ದೀರಾ?
ಒಳಗೋಗಿಲ್ಲ, ಒಳಗು
ತಾತ ಯಾವ ಊರು? ಇಲ್ಲಿ ಇಲ್ಲಿಡಿ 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 ಇಲ್ಲಿಡಿ. ಏನಿದು ಲಗೇಜ್ ಸಮೇತ ಬಂದ್ಬಿಟ್ಟಿದ್ದೀರಾ? ಕೂತ್ಕೊಳ್ಳಿ ಇಲ್ಲಿ.
ಅಲ್ಲಿಂದ ನಡ್ಕೊಂಬಂದಿದ್ದು ನಾನು.
ಎಲ್ಲಿಂದ ನಡ್ಕೊಂಡ್ ಬಂದ್ರಿ?
ಬಸ್ಸಲ್ಲಿ ಇಳಿದು ಇಲ್ಲಿ ತಂದುಬಿಟ್ರು.
ಹಾ ಹಾ
ಇಲ್ಲಿ ಬಸ್ 9 ಕಿಲೋಮೀಟರ್ ಆಗುತ್ತಲ್ಲ, 10 ಕಿಲೋಮೀಟರ್ ಅಲ್ಲಿ ಬಸ್ ಇಲ್ಲಿಗೆ ಬರುತ್ತಲ್ಲ, ಇಲ್ಲಿ ಬಸ್ ಬಂದಿದೆ.
ಹಾ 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 ನಡ್ಕೊಂಡ್ ಬಂದ್ರ?
ಮತ್ತು ಅಲ್ಲಿ ಬಿಟ್ಟರು ಹೊರಗೆ.
ಹಾ ಹಾ
ಇದು ಅಡ್ರೆಸ್ ಇತ್ತಲ್ಲ ಅದನ್ನ ಮುಂಬೈ, ಮುಂಬೈದ ಅಡ್ರೆಸ್ ಇದು,
ನಿಮ್ಮ ಹತ್ರ ಅಡ್ರೆಸ್ ಇತ್ತಲ್ಲ, ಅದ್ರಲ್ಲಿ ನಡ್ಕೊಂಡ್. ಬೊಂಬ ಯಾವ ಊರು ನಿಮ್ದು? ಬೊಂಬಾಯ?
ಬೊಂಬೈಯಿಂದ ಕೊಟ್ಟಿದ್ದ ಅಡ್ರೆಸ್ ಇದು.
ನೀವು ಬಾಂಬೆಯಿಂದ ಬರ್ತಾ ಇರೋದು ಇವಾಗ
ಅಷ್ಟು ಫೇಮಸ್ ಇದೆ ನಿಮ್ಮದು.
ಆಶ್ರಮನ?
ಹಾಂ,
ಓ, ಈಗ ಬಾಂಬೆಯಿಂದ ಬರ್ತಿದ್ದೀರಾ ನೀವು?
ನಾ ಮೈಸೂರು ಪೂರ ಪೂರ ಇಂಡಿಯಾ ತಿರುಗಾಡ್ತೀವಿ, ಎಲ್ಲ ಎಲ್ಲೂ ಸೇರಿಲ್ಲ. 6 ತಿಂಗಳಾಯ್ತು ಖಾಲಿ, 6 ತಿಂಗಳಿಂದ ತಿರುಗಾಡ್ತಾ ಇದ್ದೀನಿ, ಎಲ್ಲೂ ಸೇರಿಲ್ಲ.
ಏನ್ ಖಾಲಿ? ಎಲ್ ತಿರುಗ್ತಿದ್ದೀರಾ?
ಇಲ್ಲಿ
ಯಾವ ಊರು ನಿಮ್ದು? ಯಾವ ಊರು?
ಊರು ಸಕಲೇಶ್ಪುರ, ಆವರಣ ಬೊಂಬೈ, ಬೊಂಬೈಲಿ.
ಬೊಂಬೈಲಿರೋದಾ? ಬೊಂಬೈಲಿ ಅಡ್ರೆಸ್ ಕೊಟ್ಟಿರೋದಾ ಇವರು?
ಹಾಂ, ಆ ಬೊಂಬೈ 6 ತಿಂಗಳಾಯ್ತು ಬೊಂಬೈ ಬಿಟ್ಟು.
ಬೊಂಬೈಲಿ ಯಾರು ಹೇಳಿದ್ರು ಆಶ್ರಮದ ಬಗ್ಗೆ?
ಆ
ಬಾಂಬೆಲಿ ಯಾರು ಹೇಳಿದ್ರು?
ಬೊಂಬೈ ದೋಸ್ತಿ
ತೋಟ ದೂರ.
ದೋಸ್ತಿ ದೋಸ್ತಿ
ಅಣ್ಣಂಗ್ ತೋಟ ದೂರ, ನಾನು ಏನ್ ಮಾಡ್ಲಿ?
ದೋಸ್ತಿ ದೋಸ್ತಿ
ಹಾ, ಇಲ್ಲಿ ಇಲ್ಲಿ.
ಅಲ್ಲೆಲ್ಲ ಸಾರಿ ಸಾವಿರ ತಲೆ ಹಾಳಾಗೋಯ್ತು. ನಂದು ಆಧಾರ್ ಕಾರ್ಡ್ ನೋಡಿ
ಹಾ,
ಕೆಲಸ ಆಗ್ತಿದ್ದಿಲ್ಲ, ಕೊಡ್ತೀನಿ ತಗೊಳ್ಳಿ.
ಅಲ್ಲ ಅಲ್ಲ, ನೀವು ಯಾವ ಊರಿಂದ ಬರ್ತಾ ಇರೋದು ಇವಾಗ? ಯಾವ ಊರಿಂದ ಬರ್ತಾ ಇದ್ದೀರಾ? ಅಯ್ಯೋ, ನಿಮ್ದು ನಮ್ದು ಒಂದೇ ಬಿಡಿ, ಇಬ್ರು ಲಕ್ಷ್ಮಣ ಅಷ್ಟೇ.
50 50 50.
50-50. ನನ್ಗೂ ಅರ್ಧ ಕೇಳಲ್ಲ, ನಿಮ್ಗೂ ಅರ್ಧ ಕೇಳಲ್ಲ. ಸರಿ ಇವಾಗ ನಾನು ಏನ್ ಹೇಳಿದ್ರು ಅವ್ರಿಗೆ ಎಲ್ಲ ಹಾ, ಎಲ್ಲ ಬಾಂಬಿ ಬಿತ್ತ ಅಂತ ಅಲ್ಲಿ.
ಅಲ್ಲೇ ಬರ್ದು ಬೊಂಬೈಲಿ ಇದ್ದಾರ, ಅದೇ ಮಜಾ ಅಷ್ಟೇ.
ಈ ಮಜಾ ಈಗ ಅದಕ್ಕಿಂತ ಮಜಾ ಇದೆಯಲ್ಲ ಇಲ್ಲಿ.
ಅಲ್ಲ, ನಾನ್ ಕೇಳೋದು ಎಲ್ಲಿಂದ ಬಂದ್ರಿ, ಎಲ್ಲಿಂದ ಬಂದ್ರಿ ಅಂದೆ. ಇನ್ ಸ್ವಲ್ಪ ಹೊತ್ತಲ್ಲಿ ಪಕ್ಕದಲ್ಲಿ ಹೆಬ್ಬೋಟ್ ಹೊಡಿತಾರೆ ನನ್ಗೆ. ಅಣ್ಣ, ಎಲ್ಲಿಂದ ಬರ್ತಾ ಇದ್ದೀರಾ, ಎಲ್ಲಿಂದ ಬರ್ತಾ ಇದ್ದೀರಾ?
ನನ್ನ ಇವತ್ತ ಬಂದಿದ್ದ ಬೆಳಿಗ್ಗೆ, ಈಗ ಇವತ್ತೇ ಆಗೋಯ್ತು ಕೆಲಸ.
ಅದೇ ಯಾವ ಊರಿಂದ? ಕೆಲ್ಸ ಇವತ್ತೇ ಆಗೋಯ್ತು. ಆಯ್ತು, ಸರಿ ಆಯ್ತು ಬಿಡು ನನಗೆ. ಊರು ಯಾವ್ದು ಊರು?
ಸಕಲೇಶ್ಪುರ.
ಸಕಲೇಶ್ಪುರ ಸ್ವಂತ ಊರು.
ನಮ್ಮಪ್ಪ ಇರ್ಬೇಕಾದ್ರೆ ಸಕಲೇಶ್ಪುರ.
ಹಾ
ಹೋದ ಫಸ್ಟ್ ಅಪ್ಪ ಹೋದ್ರು 6-7 ವರ್ಷ ಇದ್ದಾಗ.
ಹಾ ಹಾ
ಆಮೇಲೆ ಒಂದು 30-35 ವರ್ಷ ನಾನು ನೋಡಿದೆ ಅಮ್ಮನ್ನ.
ಹಾ.
ನಮಗೆ ಫ್ಯಾಮಿಲಿ ಇಲ್ಲ ಬೇರೆ, ನಮ್ಮ ಮದುವೆ ಆಗಿಲ್ಲ.
ಮದ್ವೆ ಆಗಿಲ್ಲ? ಮದ್ವೆ ಯಾಕೆ?
ಆಗಿಲ್ಲ. ಯಾಕಂದ್ರೆ ನಮ್ಮ ಅಮ್ಮ ಈಗ ಹೇಳಲ್ಲ, ಒಬ್ಬರೇ
ಅಣ್ಣ ತಮ್ಮ, ಅಣ್ಣ ತಮ್ಮ
ಯಾರಿಲ್ಲ,
ಯಾರು ಇಲ್ಲ. ಊಟ ಕೆಲ್ಸ ಏನ್ ಮಾಡ್ತೀರಿ?
ಒನ್ ಮ್ಯಾನ್ ಶೋ.
ಕೆಲ್ಸ
ಹೋದ್ರು ಹೋದ್ರು
ಅಡ್ಗೆ ಮಾಡೋದು ಈಗ ಆಗಲ್ಲ.
ಈಗ ಈ 3 ವರ್ಷ ಸಾವುಕಾರ ಊಟ ಮಾಡೋದು ಆರಾಮ್.
ಹಾ, ಎಣ್ಣೆ ಯಾವ್ದು ಬ್ರ್ಯಾಂಡು? ಬ್ರ್ಯಾಂಡ್
ನಿಮ್ಗೆ ಇದ್ದಿದ್ದು ಬಹಳ ಇದ್ದಿದ್ದು
ಹಾ, ಬಾಳ ಇದ್ದಿದ್ದು ಅದಕ್ಕೆ ಬ್ರ್ಯಾಂಡ್ ಯಾವ್ದು ಬ್ರ್ಯಾಂಡು? ಹೆಸರೇನು ಇದ್ರದ್ದು?
ತಗನ ತಗನ.
ಜಗನ. ಯಾವ್ದು ಹೆಸರು ಗೊತ್ತಿಲ್ವಲ್ಲ. ನಿಮ್ಗೆ ಹೇಳ, ನಿಮ್ಗೆ ಗೊತ್ತಿರ್ತದೆ ಜಗನ ಅಂದ್ರೇನು?
ಓ
ಕಣ್ ಕಾಣಲ್ಲ. ನಿಮ್ ಹೆಸರೇನು? ಹೆಸರು, ನಿಮ್ ಹೆಸರು?
ಸದಾಶಿವ ವೆಂಕಟಪ್ಪ ಪೂಜಾರಿ,
ಸದಾಶಿವ ವೆಂಕಟಪ್ಪ ಪೂಜಾರಿ ಅಂತೆ ಇವ್ರು ಹೇಳೋ ಪ್ರಕಾರ.
ಒಬ್ಬ ಪೂಜಾರಿ. ಅಲ್ಲಿ ಅವ್ರಿಗೆ ಗೊತ್ತಿದೆಯಲ್ಲ ಪೂರ, ಅವರ ಪೂರ ಡಾಕ್ಯುಮೆಂಟ್ಸ್ ಇದೆ ಪೂರ.
ಹಾ, ಅದೇ ಇವಾಗ ಹೇಳ್ತಾರೆ. ಹಾ, ಸದಾಶಿವ ವೆಂಕಟಪ್ಪ ಪೂಜಾರಿ ಅಂತೆ. ಇವ್ರು ಹೇಳ್ತಿದ್ದಾರೆ ಬಾಂಬೆ ಅಂತ ಹೇಳ್ತಿದ್ದಾರೆ, ಬಾಂಬೆಯಿಂದ ಬಂದ್ರು ಅಂತಾರೆ.
ಆಧಾರ್ ಕಾರ್ಡ್ ನೋಡಿ,
ಆಮೇಲೆ ಸಂಬಂಧಿಕರು ಯಾರು ಇಲ್ಲ ಅಂತಾರೆ.
ಸಾಕು ತಲೆನೇ ಕಟ್ಟೋದು ಆಧಾರ್ ಕಾರ್ಡ್ ನೋಡಿ.
ಆಮೇಲೆ ಫುಲ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದಾರೆ.
ಇಲ್ವಾ? ಆಧಾರ್ ಕಾರ್ಡ್ ಇಲ್ವಾ?
ಆಮೇಲೆ ಲಗೇಜ್ ಸಮೇತ ಬಂದ್ಬಿಟ್ಟಿದ್ದಾರೆ. ಇವ್ರೇನ್ ಮನೇಲಿ ಜಗಳ ಗಿಗಳ?
ಈ
ಹಾ, ಎಲ್ಲ ಹಿಂದಿಲೇ ಇದೆ, ಕನ್ನಡದಲ್ಲಿ ಇಲ್ಲ. ಬಾಂಬೆ.
ಬಾಂಬೆ ಅಡ್ರೆಸ್ ಹೇಳು.
ಓ, ಸದಾಶಿವ ವೆಂಕಟಪ್ಪ ಪೂಜಾರಿ ಅಂತೆ ಇವ್ರ ಹೆಸರು, ನೋಡ್ಕೊಳ್ಳಿ ಪಾನ್ ಕಾರ್ಡಲ್ಲಿ. ಸೊ ಆಮೇಲೆ ಆಧಾರ್ ಕಾರ್ಡು ಹಿಂದಿಲಿದೆ ಮೋಸ್ಟ್ಲಿ ಇವರು.
ಇದು ಯೂಸ್ ಮಾಡಿಲ್ಲ.
ಹಾ
ಇದನ್ನು ಒಂದು ಕೆಲಸ ಮಾಡಬೇಕು. ನನಗೇನು 1 ರೂಪಾಯಿ ಬೇಡ, ಇಲ್ಲಿ ಇರೋ ನಿಮ್ಗೆ ಐಡಿಯಾ ಕೊಡ್ತೀನಿ ಬೇಕಾರೆ ಕೇಳಿ.
ಹ್ಮ್, ಏನ್ ಐಡಿಯಾ? ಹ್ಮ್, ನೀವ್ ಹೇಳೋದ್ ನಾನ್ ಕೇಳಿಸ್ಕೋಬೇಕು, ನಾನ್ ಹೇಳೋದ್ ನೀವು ಕೇಳಲ್ಲ.
ಇದು ಮಾಡಿಸಿ ನನಗೆ ಮಾಡಿಸ್ಕೊಡಿ. ಇದು ಕೇಳಿ, ಈ ಅರೆ ಇದು ಒಳ್ಳೆ ನಿಮ್ಮ ಹೆಸರು ನೋಡಿಲ್ಲ ನಾನು, ಅದರಲ್ಲಿಲ್ಲ.
ಹಾ, ಎಲ್ಲಿ ನೋಡಿದ್ರಿ?
ಹಾಗೆ ಇಲ್ಲಿ ಕೇಳಿ, ಇದು ನನ್ನ ಹೆಸರಲ್ಲಿ ಮಾಡಿಸ್ಕೊಡ್ಬೇಕು.
ಹ್ಮ್ ಹಾ, ಕಿವಿದು,
ಕಿವಿದು ಅದ್ರ ಏನು ದುಡ್ಡು ಬರುತ್ತೆ ಆ ಥರ ನನಗೆ ಬೇಡ, ಊಟ ಮಾಡಲ್ಲ ನಾನು.
ಕಿವಿದು ಮಿಷಿನು. ನಿಮ್ಗೊಂದು ನನಗೊಂದು.
ಇದು
ಆಯ್ತು ಆಯ್ತು, ಮಾಡ್ಸೋಣ.
ಅಲ್ಲಿ ಸಕ್ಸಸ್ ಆಗಿಲ್ಲ.
ಹಾ
ಮಾಡ್ತಿದ್ರು ಆ ಟೈಮಲ್ಲಿ ದುಡ್ಡು ಲಾಸ್ ಆಗೋಯ್ತು.
ಹಾ
ಹೋಗ್ಬೇಕಾದ್ರೆ 2,000 ರೂಪಾಯಿ ಬೇಕು ಅಲ್ಲಿಗೆ ರಿಕ್ಷಾದಲ್ಲಿ ಹೋಗೋದಕ್ಕೆ.
ಹ್ಮ್ ಬಾಂಬೆಗೆ. ಹ್ಮ್
ತಾನಾ ಡಿಸ್ಟ್ರಿಕ್ಟಲ್ಲಿ ಇದ್ದಿದ್ದು ನಾನು, ಅಂದ್ರೆ ಎರಡು ಆಯ್ತು ತಾನಾ.
ಬಾಂಬೆಲಿ.
ಏಷ್ಯಾ ಖಂಡದಲ್ಲೇ ತಾನಾ ಡಿಸ್ಟ್ರಿಕ್ಟ್ ನಂಬರ್ 1.
ಹ್ಮ್ ಏನ್ ಓದಿದ್ದೀರಾ ತಾವು?
ಆದ್ರೆ ಅದು ಎರಡು ಆಯ್ತು.
ಏನ್ ಓದಿದ್ದೀರಾ?
ಪಾಲ್ಗಡ ತಾಣ
ಅಯ್ಯೋ, ಏನ್ ಓದಿದ್ದೀರಣ್ಣ?
ನಾನು ಸೆಮೆಂಟ್ ಏನು ಓದೇನು ಬಿಟ್ಟು ಮತ್ತೆ
ಸೆವೆಂತ್. ಸೆವೆಂತ್. ಬಟ್ ಎಷ್ಟು ಓದಿದ್ರೆ ಎಷ್ಟು ಅಷ್ಟೇ ತೊಳಿ. ಸ್ನೇಹಿತರೆ ದಯವಿಟ್ಟು Thank you.
ಗ್ರೇಟ್ ಮ್ಯಾನ್.
ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ.
ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಒಳ್ಳೆಯವರು,
ಇವ್ರು ಹೇಳ್ತಾರೆ ಬಾಂಬೆ ನಂದು, ವಾರಸ್ದಾರ್ ಯಾರೂ ಇಲ್ಲ, ನಾನು ಸಕಲೇಶ್ಪುರದವನು ಅಂತ ಹೇಳ್ತಾರೆ.
ಎಲ್ಲ ಒಳ್ಳೆಯವರು.
ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಯಾರು ಏನು ಅಂತ ನಂಗೆ ಗೊತ್ತಿಲ್ಲ, ಅವ್ರಿಗೆ ಕಂಪ್ಲೀಟ್ ಆಗಿ ಕಿವಿ ಕೇಳ್ತಾನೆ ಇಲ್ಲ. ನಾನು ಏನ್ ಹೇಳ್ತೀನಿ ಅಂತ ಅವ್ರಿಗೆ ಅರ್ಥ ಆಯ್ತಿಲ್ಲ.
5 ವರ್ಷ ಬದುಕಿದರೆ, ನಾನು 5 ವರ್ಷ ಇಲ್ಲಿ ಆ ಥರ ಬದುಕಿದ್ರೆ ನಿಮ್ಗೆ 5 ಲಕ್ಷ ಕೊಡ್ತೀನಿ ನಾನು.
ಹಾ ಹಾ ಓ ಶಿಟ್.
ನರೇಂದ್ರ ಮೋದಿದು ಅದು ತಿಂತೀನಲ್ಲ,
ಹಾ, ನರೇಂದ್ರ ಮೋದಿ ಅವರು. ಹಾ
ಶುಗರ್ದು ದಮ್ಮಿಂದು ಅದೆಲ್ಲ ಟ್ಯಾಬ್ಲೆಟ್ ತಿಂತೀನಿ, ದುಡ್ಡು ಕೊಡ್ತಾ ಹೋಗ್ತಿದ್ದೆ.
ಹ್ಮ್
ಈಗ ಲಾಸ್ ಕಂಪನಿ ಆಯಿತು.
ಹ್ಮ್ ಕಂಪನಿ ಯಾರು ಲಾಸ್ ಆಯ್ತು ನಿಮ್ದ ಅವ್ರ?
ಈಗ
ಯಾರೋ ಮೋದಿ ಅವ್ರ ಹತ್ರ ಮಾತಾಡ್ಬೇಕು. ಪಾಪ ಏನೋ ಅವ್ರವ್ರ ಕಷ್ಟಗಳು. ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಪಾಪ ನೊಂದಿದ್ದಾರೆ ಅನ್ಸುತ್ತೆ. ಯಾವ ಊರು ಮಾಡಿಸ್ತೀನಿ, ಮಾಡಿಸ್ತೀನಿ, ಅದು ಮಾಡಿಸ್ತೀನಿ.
ಇದನ್ನ ಮಾಡಿಸ್ಬೇಕು. ಇದನ್ನ ಮಾಡ್ತಿದ್ರೆ ನನಗೊಂದು ರೂಪಾಯಿ ಬೇಡ, ಎಲ್ಲ ಸಿಗುತ್ತಲ್ಲ ಇಲ್ಲಿ ಸಾಕು, ಮತ್ತಿನ್ನೇನಾಗಬೇಕು?
ಹಾ ಹಾ ಆಯ್ತು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸ್ಕೊಡಿ. ಬಾಂಬೆ ಅಂತ ಹೇಳ್ತಿದ್ದಾರೆ, ಸಕಲೇಶ್ಪುರ ಅಂತಿದ್ದಾರೆ, ಏನು ಎತ್ತ ನಮ್ಗೇನೂ ಗೊತ್ತಿಲ್ಲ. ನಾನು ಆಯ್ತು, ಇರಿ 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 ಒಂದು ನಿಮಿಷ ಇರಿ.
70 ವರ್ಷ ಸ್ಯಾಂಕ್ಷನ್ ಮಾಡಿದ್ದಾನೆ 5 ಲಕ್ಷ ರೂಪಾಯಿ.
ನಾನು ಹೇಳೋದು ಅವ್ರಿಗೆ ಅರ್ಥ ಆಯ್ತಿಲ್ಲ, ಅವ್ರು ಹೇಳೋದು ನನಗೆ ಅರ್ಥ ಆಯ್ತಿಲ್ಲ. ಸೊ ದಯವಿಟ್ಟು ಕಾಮಿಡಿಯಾಗಿ ಭಾವಿಸ್ದೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಕಡೆಯವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ತಿಳಿಸಿ.
ಅಲ್ಲ, ನನ್ನ ಜೊತೆ ಬಂದವರು ಎಲ್ಲೋದ್ರು ಹೋಗ್ಬಿಟ್ಟಿಲ್ಲ.
ಅವ್ರು ಊರಿಗೆ ಹೋದ್ರು, ಊರ್ಗೆ
ಹೋದ್ರು
ಇಲ್ಲೇ ಇರ್ತೀರಾ? ಇಲ್ಲೇ ಇರ್ತೀರಾ?
ಎಲ್ಲ ಇಲ್ಲೇ ಇರ್ತಾನೆ.
ಬಾಂಬೆ ಯಾರು ಹೇಳಿದ್ದು ನಮ್ಮ ಆಶ್ರಮ?
ಇಲ್ಲ, ಬಾಂಬೆ ನಿನ್ನೆ ಆಯ್ತು, ಮುಗೀತು.
ಅಲ್ಲ, ಅಲ್ಲಿ ಯಾರು ಹೇಳಿದ್ದು ನಮ್ಮ ಈ ಆಶ್ರಮದ ಬಗ್ಗೆ?
ಅವ್ರು ಕೊಟ್ಟರು ಅವ್ರನ್ನು ನೋಡಲ್ಲ. ಒಂದು 10 ದಿನ ಆಗಲಿ, ಆಮೇಲೆ ನೋಡಲ್ಲ. ಫೋನ್ ಮಾಡುತ್ತೇನೆ ನಿಮಗೆ, ಅವ್ರಿಗೆ ಫೋನ್ ಮಾಡುತ್ತೇನೆ.
10 ದಿನ ಆದ್ಮೇಲೆ ಬಾಂಬೆಗೆ ಹೊರಡ್ತಾರೆ ಇವ್ರ. ಸರಿನಾ?
ಹೋಗೋ ಚಾನ್ಸೇ ಇಲ್ಲ, ಆರಾಮಾಗಿರೋದು ಅಷ್ಟೇ.
ಹಾ ಆಯ್ತು, ಒಳ್ಳೇದಾಯ್ತು.
ಹೋಗೋ ಚಾನ್ಸೇ ಇಲ್ಲ. ಇದಕ್ಕೆ ಏನಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಹೋಯ್ತದು.
ಹ್ಮ್ ಹ್ಮ್
3 ವರ್ಷದಿಂದ ಕೂತ್ಕೊಂಡು ತಿಂದಿನಿ, ಸಾವುಕಾರಲ್ಲಿ ರೆಡಿ ಮಾಡೋದಿಲ್ಲ.
ಹಾ
ಅವ್ನು ಯಾವ ಬರ್ತಾರೆ ಅವನು ಮತ್ತೆ
3 ವರ್ಷದಿಂದ ಕೂತ್ಕೊಂತೀನಿ, 1000 ಗ್ಲಾಸ್ ಐತೆ ನಡಿ ಆಚೆ ಅಂದಂತೆ.
ಪೂರ ಕಂಪನಿ.
ಆಯ್ತು, ಒಳ್ಳೇದಾಗ್ಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.